ರಾಜ್ಯ, ಜಿಲ್ಲೆ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಆಕಾಂಕ್ಷ ಆಂಗ್ಲ ಮಾಧ್ಯಮ ಶಾಲೆ ವಿದ್ಯಾರ್ಥಿ ಕಿಶನ್ ಕುಮಾರ್ ಯು. ಇವರನ್ನು ತಾಲೂಕ್ ಶಿಕ್ಷಣಾಧಿಕಾರಿ ಮೋಹನ್ ಕುಮಾರ್ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ತಂದೆ ಉಮೇಶ್, ಶಾಲೆಯ ಕಾರ್ಯದರ್ಶಿ ಲೋಕೇಶ್, ಬಿಆರ್ಸಿ ಶಂಕರ್, ಡಯಟ್ ಪ್ರಾಂಶುಪಾಲರಾದ ಉಷಾಕುಮಾರಿ, ಎಸ್ಇಒ, ಸಿಆರ್ಪಿ, ಬಿಆರ್ಪಿ ಮತ್ತು ಕಚೇರಿ ಸಿಬ್ಬಂದಿ ಉಪಸ್ಥಿತರಿದ್ದರು.
ಇವತ್ತು ಅರಸೀಕೆರೆ ತಾಲೂಕಿನಲ್ಲಿ ಆಕಾಂಕ್ಷ ಪ್ರೌಢಶಾಲೆಯ ವಿದ್ಯಾರ್ಥಿ ಕಿಶನ್ ಕುಮಾರ್ ಅವರು 621 ಅಂಕಗಳನ್ನ ಗಳಿಸಿ SLC ಪರೀಕ್ಷೆಯಲ್ಲಿ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆಯನ್ನು ಹೊಂದಿದ್ರು. ಅವರ ಅಂಕಗಳಿಗೆ ಮರು ಮೌಲ್ಯಮಾಪನಕ್ಕೆ ಅಂಕಗಳನ್ನ ಹಾಕಿದಾಗ ಹೆಚ್ಚು 3 ಮಾರ್ಕ್ಸ್ ಹೆಚ್ಚಾಗಿ 625ಕ್ಕೆ 625 ಅಂಕಗಳನ್ನು ಗಳಿಸಿ ರಾಜ್ಯದಲ್ಲಿ 625 ಅಂಕಗಳು ಗಳಿಸಿರುವ ಪ್ರಥಮ ಶ್ರೇಣಿ ಸಾಲಿನಲ್ಲಿ ಈ ವಿದ್ಯಾರ್ಥಿಗಳು ಸೇರಿದ್ದಾರೆ. ಅದರಲ್ಲೂ ಅರಸೀಕೆರೆ ತಾಲೂಕಿನಲ್ಲಿ 625ಕ್ಕೆ 625ನ್ನು ತೆಗೆದು ಪ್ರಥಮ ಸ್ಥಾನದಲ್ಲಿ ವಿದ್ಯಾರ್ಥಿ ಜಿಲ್ಲೆಗೆ ಮೊದಲ ಸ್ಥಾನವನ್ನು ಗಳಿಸಲಿಕ್ಕೆ ಅರಸೀಕೆರೆ ತಾಲೂಕಿಗೆ ಹೆಮ್ಮೆಯನ್ನು ತಂದುಕೊಟ್ಟಿದ್ದಾರೆ. ಅದೇ ರೀತಿ ಈ ಶೈಕ್ಷಣಿಕ ಸಾಲಿನಲ್ಲಿ ಬಂದಂತಹ ಫಲಿತಾಂಶ ಅರಸೀಕೆರೆಗೆ ಮೂರನೇ ಸ್ಥಾನವನ್ನು ಗಳಿಸಿದ್ದು, ನಾವು ಮೂರನೇ ಸ್ಥಾನದಲ್ಲಿದ್ದು ಅತಿ ಹೆಚ್ಚು ವಿದ್ಯಾರ್ಥಿಗಳು ಉನ್ನತ ಶ್ರೇಣಿಯಲ್ಲಿ ಪಾಸಾಗಿರುವಂಥದ್ದು. ಅತ್ಯುನ್ನತ ಶ್ರೇಣಿಯಲ್ಲಿ 364 ಮಕ್ಕಳು ಪಾಸಾಗಿದ್ದಾರೆ. ಉನ್ನತ ಶ್ರೇಣಿಯಲ್ಲಿ 684 ಮಕ್ಕಳು ಪಾಸಾಗೋದ್ರ ಮೂಲಕ ಅರಸೀಕೆರೆ ತಾಲೂಕು ಉತ್ತಮವಾದ ಫಲಿತಾಂಶವನ್ನು ಗಳಿಸಿದೆ. ಈ ಉತ್ತಮವಾದ ಫಲಿತಾಂಶವನ್ನು ಗಳಿಸಲಿಕ್ಕೆ ಸಹಕಾರ ಮಾಡಿದಂತಹ ಎಲ್ಲ ಅರಸೀಕೆರೆ ತಾಲೂಕಿನ ಶಿಕ್ಷಕ ವೃಂದ ಮತ್ತು ಮುಖ್ಯೋಪಾಧ್ಯಾಯರು ಹಾಗೂ ಕಚೇರಿಯ ಎಲ್ಲ ನೌಕರಿಗೂ ಸಹ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಾನು ಆಕಾಂಕ್ಷ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು 10ನೇ ತರಗತಿಯಲ್ಲಿ 625ಕ್ಕೆ 625 ಅಂಕಗಳನ್ನು ತೆಗೆದು ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದೇನೆ. ನನ್ನ ಈ ಸಾಧನೆಗೆ ನನ್ನ ಶಿಕ್ಷಕರು ಹಾಗೂ ನನ್ನ ಪೋಷಕರ ಸಂಪೂರ್ಣ ಸಹಕಾರವಿದೆ. ನಾನು ಪ್ರತಿದಿನ 5ರಿಂದ 6 ಗಂಟೆ ಮನೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೆ. ಹಾಗಾಗಿ ನನಗೆ ಈ ರೀತಿ ಅಂಕ ಬರಲು ಸಾಧ್ಯವಾಯಿತು.
ಮುಂಚೆ ಎಷ್ಟು ಬಂದಿತ್ತು ನಿನಗೆ?
ನನಗೆ ಮುಂಚೆ 621 ಅಂಕಗಳು ಬಂದಿದ್ದವು. ಆಮೇಲೆ ನಾನು ಮೂರು ವಿಷಯಗಳನ್ನು ರಿವ್ಯಾಲ್ಯೂಯೇಷನಲ್ಲಿ ಹಾಕಿ ಈಗ ಔಟ್ ಆಫ್ ಔಟ್ ಪಡೆದಿದ್ದೇನೆ.
ಏನು ಆಗಬೇಕು ಅಂತ ಇದೆಯಾ?
ನಾನು ಮುಂದೆ IAS officer ಆಗಬೇಕು ಅಂತ ಇದ್ದೀನಿ. ಒಂದು ಅಂಕ, ಸಮಾಜದಲ್ಲಿ ಎರಡು ಅಂಕಗಳು ಹೋಗಿದ್ದಾವೆ.
ಟೋಟಲ್ 4.
621 ಇತ್ತು, ಈಗ 600.
621, ಈಗ 625. ಲೋಕೇಶ್, ಆಕಾಂಕ್ಷ ಆಂಗ್ಲ ಮಾಧ್ಯಮ ಶಾಲೆ ಸೆಕ್ರೆಟರಿ. ಸೊ ಕಿಶನ್ ಕುಮಾರ್ ಈ ಸಾಲಿನ SSLC ಎಕ್ಸಾಮ್ನಲ್ಲಿ 625ಕ್ಕೆ 625 ಅಂಕಗಳನ್ನ ತೆಗೆದು ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ನಲ್ಲಿ ತೇರ್ಗಡೆ ಹೊಂದಿರ್ತಾನೆ. ಇದು ನಮಗೆ ತುಂಬ ಖುಷಿಯಾಗಿದೆ. ಅಂದರೆ ಪೋಷಕರ ವೃಂದಕ್ಕೆ, ನಮ್ಮ ಶಾಲಾ ಆಡಳಿತ ವೃಂದಕ್ಕೆ ತುಂಬ ಖುಷಿಯಾಗಿದೆ. ಹುಡುಗ ತುಂಬ ಎಫರ್ಟ್ ಹಾಕಿ ವರ್ಕ್ ಮಾಡಿದ್ದಾನೆ. ಸ್ಕೂಲಿಂದನೂ ಅಷ್ಟೇ ಸಪೋರ್ಟ್ ಮಾಡಿದ್ದೀವಿ. ಸೊ ಇವನ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ಆಶಿಸ್ತಾ, ಇವರ ತಂದೆ ತಾಯಿಗಳಿಗೆ ಅಭಿನಂದಿಸುತ್ತಾ, ಇವನ ಉತ್ತಮ ಅಂಕಗಳನ್ನು ತೆಗೆಯಲು ಪರೋಕ್ಷವಾಗಿ, ನೇರವಾಗಿ ಸಪೋರ್ಟ್ ಮಾಡಿದಂಥ ಎಲ್ಲ ಶಿಕ್ಷಕ ವೃಂದದವರು, ಶಾಲಾ ವೃಂದದವರಿಗೆ ನಾವು ಅಭಿನಂದನೆ ಸಲ್ಲಿಸ್ತಿದ್ದೇವೆ.
ಒಂದೇ ಸೆಕೆಂಡ್.